ಸದಸ್ಯರೇ, ಇದು ಒಟ್ಟು ಸಮಾಜದ ಸ್ವಾಸ್ಥ್ಯದ ಪ್ರಶ್ನೆ ಇದು. ನನ್ಗನ್ಸುತ್ತೆ ಇದನ್ನ ನಾವು ಹೀಗೆ ಅಲೋ ಮಾಡಿದ್ರೆ ಬೇರೆ ಯಾವ ದೇಶನೂ ಬೇಡ ನಮ್ಮ ದೇಶನ ಹಾಳು ಮಾಡೋದಕ್ಕೆ. These games will finish the younger generation. ಈಗ ತಾವು ಹೇಳ್ದಂಗೆ ಒಂದು ಪ್ರಣಬ್ ಮೊಹಂತಿಯವರ ನೇತೃತ್ವದಲ್ಲಿ ಏಪ್ರಿಲಲ್ಲಿ ನೀವು ಮಾಡಿದ್ದು, ಅವರು ಸೆಪ್ಟೆಂಬರ್ಗೆ ಕೊಡ್ತೀವಿ ಅಂತ. ಈಗಾಗಲೇ ನನ್ಗೆ ಗೊತ್ತಿರೋ ಪ್ರಕಾರ ಪ್ರಣಬ್ ಮೊಹಂತಿಯವರು ಸೆಂಟ್ರಲ್ ಸರ್ವಿಸಸ್ಗೆ ಹೋಗಿರ್ಬೇಕು. I don't know I don't know ಈಗ July ninth July ninth two thousand twenty five in a major move to curb the growing menace of unregulated online betting and gambling, the Karnataka government proposed establishment of a dedicated Karnataka Online Gaming and Betting Regulatory Authority ಅಂತ ನೀವು ಹೇಳಿದ್ದೀರ. ಅದಕ್ಕೆ ಆಲ್ ಇಂಡಿಯಾ ಗೇಮಿಂಗ್ ಫೆಡರೇಷನ್ C E O Mister Roland Landers ಅವ್ರು ಹೇಳಿದ್ದಾರೆ ಈ ಸ್ಟೆಪ್ಗೆ, said a clear distinction between games of skills and chance backed by progressive regulation is essential to ensure consumer protection and foster responsible growth in the online gaming sector ಅಂತ ಅವರು ಕೂಡ ಒಪ್ಕೊಂಡಿದ್ದಾರೆ. He has agreed. ನಾವೇನೋ ರೆಗ್ಯುಲೇಟರಿ ಮಾಡಬೇಕು ಇದನ್ನ, ಆ ಸ್ಕಿಲ್ ಬೇರೆ ಬೈ ಚಾನ್ಸ್ ಬೇರೆ ಅನ್ನೋದನ್ನ. ಸೊ ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ನಾನು ತಮ್ಮಲ್ಲಿ ಆಗ್ರಹ ಮಾಡೋದು, in the interest of the younger generation, in the interest of the health of the society, Supreme Court ಅಲ್ಲಿ ಯಾವುದಕ್ಕೋ ಬಹಳ ಸ್ಟ್ರಾಂಗ್ ಇರೋ ಅಡ್ವೊಕೇಟ್ನ ಕರ್ಕೊಂಡ್ಬಂದು ನಿಲ್ಲಿಸ್ತೀರಾ. This case requires a strong defence, ಒಂದು ನಮ್ಮ ಸ್ಟ್ರಾಂಗ್ ಸಬ್ಮಿಷನ್. ಇದನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಸ್ಟೇ ತಗೊಳ್ಳೋದಕ್ಕೆ ದಯವಿಟ್ಟು ಟಾಪ್ ಪ್ರಯಾರಿಟಿನಲ್ಲಿ ನೀವು ಕ್ರಮ ತಗೊಳ್ಳಿ. ಜೊತೆಗೆ ಆ ಮೊಹಂತಿ ಅವ್ರ ಕಮಿಟಿ ಏನಿದೆ, ಇವಾಗಲೇ ಆಗಸ್ಟು, ಸೊ ಬೇಗ ಆ ರಿಪೋರ್ಟ್ ಕೊಟ್ಬಿಟ್ಟು ಇದನ್ನ ತಂದು ಸಮಾಜದ ಯಂಗರ್ ಜನರೇಷನ್ ನಮ್ಮ ಮಕ್ಕಳನ್ನ ಕಾಪಾಡಿ ಅಂತ ದಯವಿಟ್ಟು ನಾನು ಕೇಳ್ಕೊಳ್ತೇನೆ.
ಓಕೆ,
ಮಾನ್ಯ ಮಾನ್ಯ ಅಧ್ಯಕ್ಷ.
ಸರ್ ಅಧ್ಯಕ್ಷರೇ, ಅಧ್ಯಕ್ಷರೇ ಒಂದು ನಿಮಿಷ ಸರ್.
ಅಲ್ಲಿದು
ಈಗ
ಅಲ್ಲ, ಇದರ ಈಗ
ನಮ್ಮ ಸರ್ಕಾರ ಇದ್ದಾಗ ಇದನ್ನು ಮಂಡನೆ ಮಾಡಿ ಈ
ಆರಗ ಜ್ಞಾನೇಂದ್ರ ಅವರೇ, ಇದು ಅಗತ್ಯವಾದ ವಿಷಯ ಚರ್ಚೆ.
ಗೊತ್ತಾಯ್ತು, ಒಂದೇ ಒಂದೇ ನಿಮಿಷ
ಇದಕ್ಕೆ ಬೇಗ ಅರ್ಧ ಗಂಟೆ ಚರ್ಚೆ ಮತ್ತೆ ನಾನು ಕೊಡ್ತೇನೆ.
ಮುಗಿಸ್ತೀನಿ ನಾನು.
ಓಕೆ.
ಅವತ್ತು ಮಾಡಿದ್ವಿ.
ಹೌದು, ಕೊಡ್ರಿ ಅಧ್ಯಕ್ಷರೇ.
ಒತ್ತಡ ಹೇಗಿತ್ತು ಅಂತ ಹೇಳಿದ್ರೆ ನಿಮಗೂ ಈಗ ಅರ್ಥ ಆಗ್ತಾ ಇದೆ ಒತ್ತಡ ಹೆಂಗೆ ಬರ್ತಾ ಇದೆ ಅಂತ. ಅವತ್ತು ಅಧ್ಯಕ್ಷರೇ ನನ್ನ ಚೇಂಬರಲ್ಲಿ ಹೇಳಿ ಹೋಗಿದ್ರು, ನೀವು ಇದನ್ನು ತರಬಾರ್ದು, ನೀವು ತಂದರೆ ನಾವು ಕೋರ್ಟ್ನಲ್ಲಿ ಅದನ್ನು ಸ್ಟೇ ಮಾಡಿಸ್ತೀವಿ ಮತ್ತು ಅದನ್ನು ಕ್ಯಾನ್ಸಲ್ ಮಾಡಿಸ್ತೀವಿ ಅಂತ ಹೇಳೋಗಿದ್ರು. ನಾನು ಅವತ್ತು ಹೇಳಿದ್ದೆ, ನಮ್ಮನ್ನು ಹೆದರ್ಸ್ಲಿಕ್ಕೆ ಬರಬೇಡಿ ನೀವು ಅಂತ, ಹೆದರ್ಸ್ಲಿಕ್ಕೆ ಬರಬೇಡಿ, ನೀವೇನು ಬೇಕಾದ್ರೂ ಮಾಡ್ಕೊಳ್ಳಿ ಅಂತೇಳಿ ಹೇಳಿ ಹೇಳಿದ್ವಿ.
ಅವತ್ತು ಭಾರಿ ಒತ್ತಡ ಮತ್ತು ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅದನ್ನು ಈ ಸದನದಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥದ್ದು ಇದು ಪರಿಸ್ಥಿತಿಗಳು. ನೀವು ಕೂಡ ಕೋರ್ಟಿಗೆ ಹೋಗಿದ್ದೀರಿ, ಅದನ್ನು ವೆಕೆಟ್ ಮಾಡಿಸ್ಲಿಕ್ಕೆ ಎರಡು ವರ್ಷ ಆಗಿದೆ. ದಯವಿಟ್ಟು ನಾನು ಹೇಳ್ತೀನಿ, ಯಾರಾದರೂ ಸರಿಯಾದ ಅಡ್ವೊಕೇಟನ್ನು ನೇಮಕ ಮಾಡಿ, ನೀವೇ ಫಾಲೋಅಪ್ ಮಾಡಿ ಅದನ್ನು ಮುಗಿಸ್ಬೇಕು ಅಧ್ಯಕ್ಷರೇ. ಒಂದು ಮಾದಕ ವಸ್ತುಗಳು ಮತ್ತು ಆನ್ಲೈನ್ ಗೇಮ್, ಇದು ನಮ್ಮ ದೇಶವನ್ನು ನಮ್ಮ ಸಮಾಜವನ್ನು ಏನು ಮಾಡ್ತಾ ಇದೆ ಅಂತ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ನಮ್ಮ ನಡುವೆ ಇರುವಂಥ ಎಷ್ಟು ಯುವಕರು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ತಾ ಇದ್ದಾರೆ. ಆದ್ದರಿಂದ ಇದು ಖಂಡಿತವಾಗೂ ಒಂದು ಬಹಳ ಗಹನವಾದಂಥ ವಿಷಯ.
ಆಯ್ತು ಈಗ. ಅಲ್ಲ ಸರ್,
ಏನಿಲ್ಲ, ಒಂದೇ
ಇದನ್ನು ಅವ್ರನ್ನ
ಇದು ಕ್ವಶನ್ ಅವರ್ ಆಗ
ಒಂದೇ ಒಂದು ನಾನೇನು
ಹೋಲ್ಸಕ್ಕಾಗೋದಿಲ್ಲ, ಅವ್ರ ಮನವೊಲಿಸಕ್ಕಾಗಲ್ಲ.
ಸೆವೆನ್ ಫಿನಿಶ್ ಕ್ವಶನ್ ಪ್ರತಿಪಕ್ಷ ಮಾತಾಡ್ಲಿಕ್ಕಿದೆ.
ಎಲಾಬ್ರೇಟ್ ಮಾಡಲ್ಲ. ನಾನು ಒಂದೇ ಒಂದು ಸರ್ಕಾರದ ಗಮ್
ಇದಕ್ಕೆ ಅಮೆಂಡ್ಮೆಂಟ್ ಯಾರು ತಂದು,
ಅದಕ್ಕೆ ನಾನು ಮತ್ತೆ ಡಿಸ್ಕಷನ್ ಕೊಡ್ತೇನೆ.
ಅಲ್ಲ ಅಲ್ಲ ಅಲ್ಲ
It's a good subject, I for discussion only.
ಇಲ್ಲ ಇಲ್ಲ ಒಂದು ನಿಮಿಷ, ಇದಕ್ಕೆ amendment
ಇಲ್ಲ ಇಲ್ಲ ಒಂದೇ
Discussion ಕೊಡ್ತೇನೆ ನಾನು.
ಅಮೆಂಡ್ಮೆಂಟು ಇನ್ನೇನಾದರೂ ತನ್ನಿ.
ಆಯಿತು,
ಆದಷ್ಟು ಪ್ರಿಯಾರಿಟಿ ಪ್ರಿಯಾರಿಟಿ ಕೊಟ್ಟು ಇದನ್ನು ಮಾಡಿದ್ರೆ ನಿಮಗೂ ಪುಣ್ಯ ಬರುತ್ತೆ, ನಾವಿಲ್ಲಿ ಪ್ರಸ್ತಾಪ ಮಾಡಿದಂಥ ನಮಗೂ ಪುಣ್ಯ ಬರುತ್ತೆ. ಹಾಗಾಗಿ ದಯವಿಟ್ಟು ಇದು ಮಾಡಬೇಕು ಅಂತೇಳಿ ಹೇಳಿ ನನ್ನ ವಿನಂತಿ.
ಇದು ಬಹಳ ಅಗತ್ಯ ವಿಚಾರವಾಗಿದೆ. ಅದಕ್ಕೆ ಮುಂದಿನ ಈ ಸೆಷನ್ ಮುಗಿಯುವ ಮುಂಚೆ ಸ್ವಲ್ಪ ಸಮಯ ನೋಡಿಕೊಂಡು ಒಂದು ಅರ್ಧ ಗಂಟೆ ಚರ್ಚೆನ ಅವಕಾಶ ಮಾಡಿಕೊಡ್ತೇನೆ. ಆಗ ತಾವೆಲ್ಲ ಚೆಂದ ಚರ್ಚೆ ಮಾಡಿ.
ಸಭಾಧ್ಯಕ್ಷರೇ, ಒಂದೇ ಒಂದು ಇಂಟರ್ವ್ಯೂ, ಒಂದೇ ಒಂದು ಸಲಹೆ.
ಸರಿ, ಕರೆಕ್ಟ್ ಇದೆ.
ನಾನೇನು ಸನ್ಮಾನ್ಯ ಗೃಹ ಸಚಿವರಲ್ಲಿ ಕೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ.
ಅಪ್ ಆಯ್ತು, ಅರ್ಧ ಚರ್ಚೆ ಕೊಡ್ತೇನೆ ಹೇಳಿದೆ ಅಲ್ಲ, ಮತ್ತೆ ಬೇಡ ಯಾಕೆ?
ಒಂದೇ, ಆ ಗೇಮ್ ಆಫ್ ಸ್ಕಿಲ್ ಆಗಿರಲಿ, ಗೇಮ್ ಆಫ್ ಸ್ಕಿಲ್ ಆಗಿರಲಿ ಅಥವಾ ಚಾನ್ಸ್ ಆಗಿರಲಿ, ಬೆಟ್ಟಿಂಗಿಗೆ ಅವಕಾಶ ಇರಬಾರ್ದು.
ಅಪ್ಪಾಜಿ ನಾಡಗೋ ಅದು ನಿಮ್ಗೆ ಗೊತ್ತಾಗ್ತದ?
ಸ್ಕಿಲ್ಲಿಂಗ್ ಹೆಸರಿನಲ್ಲೂ ಬೆಟ್ಟಿಂಗ್ ಮಾಡೋಕ್ಕೆ ಅವಕಾಶ ಆಗಬಾರ್ದು ಅನ್ನೋದು ದಯವಿಟ್ಟು ನಾನು ಸರ್ಕಾರವನ್ನು ಒತ್ತಾಯವನ್ನು ಮಾಡೋಕ್ಕೆ, ಈವನ್ ಸ್ಕಿಲ್ಲಿಂಗ್ ಸ್ಕಿಲ್ಲಿಂಗ್ ಆಗಿದ್ರೂ ಸಹ ಬೆಟ್ಟಿಂಗಿಗೆ ಅವಕಾಶ ಇರಬಾರ್ದು.
ಆಯ್ತು, ಓಕೆ. ನೋಡಿ, ಅಪ್ಪಾಜಿ ನಾಡಗೌಡ್ರು
ಅಷ್ಟೇ ನಾನು ಸರ್ಕಾರದ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ.
ನೋಡಿ, ಕಾನೂನು ಏನನ್ಕೊಂಡು ತರ್ಬೋದು, ಅದನ್ನ ಹೇಗೆ ಇಂಪ್ಲಿಮೆಂಟ್ ಮಾಡ್ದೆ ಅಂತ ನೋಡಿ.
ಸರ್, ತಾವು ಹೇಳ್ತಾ ಇರೋದು ಸುರೇಶ್
ಅದ್ ನಿಜ ನಿಜ.
ನಮ್ಮ ದೇಶ ಎಂತ ಕಾನೂನು ಇಲ್ಲ, ಎಂತೆಂತ ಕಾನೂನು ಇದೆ, ಇಂಪ್ಲಿಮೆಂಟ್
ಸರ್, ಒಂದು ನಿಮಿಷ.
ತರ್ಬೋದು,
ಮಾಡ್ತೀರಾ? ಇಂಪ್ಲಿಮೆಂಟ್ ಮಾಡಬೇಕಾದ ಸಿಸ್ಟಮ್ ಅನ್ನು ಅಳವಡಿಸಿಕೊಳ್ಳಿ. ಇದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಟ್ಟಾಗಿ ಒಂದು ತೀರ್ಮಾನ ತೆಕ್ಕೊಂಡಿದ್ರೆ ಮಾತ್ರ ನಿಲ್ಲಿಸೋದು, ಇಲ್ಲ ಅದು ನಿಲ್ಲುವುದಿಲ್ಲ. ಅದಕ್ಕೆ
ಸ್ಟೇಟ್ಗೆ ಪವರ್.
ನಾ ಸರ್, ಇಲ್ಲಿ ಸರ್, I will explain. ಈಗ ಸಾಹೇಬ್ರು ಹೇಳ್ದಂಗೆ, ಇಲ್ಲ ಇಲ್ಲ ಸರ್, ಅದೇ ಇದು ಇಂಪಾರ್ಟೆಂಟ್ ಇದೆ ಸರ್.
ಅಲ್ಲಲ್ಲ ಅಲ್ಲಲ್ಲ, ಹೇಗೆ ಗೋ ಆನ್ ಡಿಸ್ಕಷನ್.
ಯಾಕಂದ್ರೆ ಇಲ್ಲ ಇಲ್ಲ ಸರ್, not ಡಿಸ್ಕಷನ್ ಸರ್.
ಯಾಕೆ ಡಿಸ್ಕಷನ್ ಹೋಗ್ತದೆ, ಮತ್ತೆ ಮತ್ತೆ ಡಿಸ್ಕಷನ್ ಆಗ್ತದೆ?
ಅವ್ರೇನು ವಿರುದ್ಧವಾಗಿ ಏನು ಹೇಳ್ತಾ ಇಲ್ಲ.
ಅಲ್ಲಲ್ಲ, ಕರೆ ಪರವಾಗಿ
ಐ ಅವ್ರು ಸಂಪೂರ್ಣವಾಗಿ ಅವ್ರ ಜ
ಅಲ್ಲ, ಹೇಳಿ ಹೇಳಿರಿ, ಇಂಪಾರ್ಟೆಂಟ್ ವಿಷಯ ಇದೆ.
ಅಲ್ಲಲ್ಲ, ಆದ ಕಡೆ ಚರ್ಚೆ ಮಾಡಿ ಕೊಡ್ತೇನೆ ನಾನು ಮತ್ತೆ.
ಯಾಕಂದ್ರೆ ಗೇಮಿಂಗ್ ಸರ್, ಗೇಮಿಂಗ್ ಪಾಲಿಸಿ I ಟಿಗೆ ಬರುತ್ತೆ, ಗೇಮಿಂಗ್ ಪಾಲಿಸಿ I ಟಿಗೆ ಬರುತ್ತೆ.
ಓಕೆ,
ಈಗ ಸಾಹೇಬ್ರು ಹೇಳ್ದಂಗೆ ಸ್ಕಿಲ್ಲಿಂಗಲ್ಲಿ ಬೆಟ್ಟಿಂಗ್ ಇಡಬಾರ್ದು ಅಂತ ಹೇಳ್ತಾ ಇದ್ರು. ನೀವು ತಾವು ಹೇಳಿದ್ರಿ ಸರ್, ಸುಡೋಕು ಇರ್ಬೋದು, ಚೆಸ್ ಇರ್ಬೋದು, ಗೇಮ್ ಆಫ್ ಸ್ಕಿಲ್. ಈಗ ಫ್ಯಾಂಟಸಿ ಸ್ಪೋರ್ಟ್ಸ್ ಅಂತಾನು ಗೇಮ್ ಆಫ್ ಸ್ಕಿಲ್ಗೆ ಬ್ರಾಕೆಟ್ ಮಾಡಿಬಿಟ್ಟಿದ್ದಾರೆ ಅಲ್ಲಿ ಕೋರ್ಟ್ನಲ್ಲಿ.
ಆಯ್ತು, ಈಗ ಅದು ಎಂತ ಮಾಡೋದು ಈಗ?
ಈಗ ನೀವು ಹೇಳ್ದ ತಮ್ಮ ಗೊತ್ತಿರಬೇಕು ಸರ್, ನಮ್ಮ A V G C policy ಪ್ರಕಾರನೇ the four point five billion dollar economy sir ಇದು ಗೇಮಿಂಗ್ದು.
ಆಯ್ತು,
ಇದು ನಾ ಮೂರು ವರ್ಷದಲ್ಲಿ ನೈನ್ ಬಿಲಿಯನ್ ಡಾಲರ್ಸ್ ಸರ್. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಇಂಡಿಯಾನಲ್ಲಿ close to around five hundred and ninety million gamers are there and one hundred and forty million gamers are paid gamers. ನೀವು ಹೇಳ್ದಂಗೆ, ಈ ಸಾಹೇಬ್ ಸ್ಪೀಕರ್ ಅದೇ ಅವ್ರು ಹೇಳ್ದಂಗೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಯಾಕೆ ಒಗ್ಗೂಡಿಸ್ಬೇಕು, ಒಗ್ಗೂಡಿ ಕಾನೂನು ತರಬೇಕು ಅಂದರೆ, ಜಿ ಎಸ್ ಟಿ ಕೌನ್ಸಿಲ್ನಲ್ಲಿ ಈಗ ಆನ್ಲೈನ್ ಗೇಮಿಂಗಿಗೆ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಹಾಕಿದ್ದಾರೆ ಸರ್. ತಮ್ಗೆ ಗೊತ್ತಿರೋ ಹಾಗೆ ಈಗ ಗೇಮಿಂಗ್ ಈಗ ಇಲ್ಲಿ ಸ ಇಲ್ಲ, ಈ ಸರ್ವರ್ ಮೇಲೆ ಆಡೋದು ಬಿಟ್ಬಿಟ್ಟಿದ್ದಾರೆ ನಮ್ಮವರು. ಈಗ ಹೋಗಿ ಈಸ್ಟರ್ನ್ ಯುರೋಪಿಯನ್ ಸರ್ವರ್ ಇರ್ಬೋದು, ಆ, ನಿಮ್ಮ ಸೌತ್ ಅಮೆರಿಕನು, ಚೈನಾ ಸರ್ವರ್ಸ್ ಮೇಲೆ ಆಡ್ತಾ ಇದ್ದಾರೆ ಅಧ್ಯಕ್ಷ. ಮುಂಚೆ ಅಟ್ಲೀಸ್ಟ್ ನಾವು ನಿಯಂತ್ರಣ ಮಾಡಿದ್ರೆ ಇಲ್ಲಿ ಯಾರು ಆಡಿಸ್ತಾ ಇದ್ದಾರೆ, ಎಲ್ಲ ಆಡಿಸ್ತಾ ಇದ್ದಾರೆ ಗೊತ್ತಾಗ್ತಾ ಇತ್ತು. ಅವಾಗ ಪೊಲೀಸರು ಹೋಗಿ ಆ್ಯಕ್ಷನ್ ತಗೋಬೋದಾಗಿತ್ತು. ಅವ್ರದ್ದು ಫಸ್ಟ್ ಏನಿದೆ, how they entice, ನೀವು ಹೇಳಿದ್ರಲ್ಲ ಸರ್, ಒಂದು ಲಕ್ಷ ಕ- ರೂಪಾಯಿ ನಿಮ್ಮ ಹತ್ರ ಇದೆ, ನೋ ಜಿ ಎಸ್ ಟಿ ಅಂತ ಫಸ್ಟ್ ಅವ್ರದ್ದು advertisement sir. No G S T, no K Y C.
Okay,
Our people are going and playing on foreign servers. ಅಲ್ಲಿ ಏನಾದರೂ ಅವರಿಗೆ ಮೋಸ ಆದ್ರೂ ಕೂಡ ಯಾರು ಏನು ಮಾಡ್ಲಿಕ್ಕಾಗಲ್ಲ, because we don't know who they are, where they are. So ಅದಕ್ಕೆ ಕೇಂದ್ರ, ನೀವು ಹೇಳ್ದಂಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲರೂ ಸೇರಿ ಇದನ್ನ ಮಾಡಿದ್ರೆ ಒಂದು ಹಂತಕ್ಕೆ ಬರುತ್ತೆ sir.
ನಾವು will discuss.
Otherwise it is going to be difficult.
ಆಯ್ತು, ಮತ್ತೆ ಮತ್ತೆ ಚರ್ಚೆ ಬೇಡ, ಕೊಡ್ತೇನೆ.
ಒಂದೇ, with your permission with your permission ನನಗೆ ಒಂದು ಬಂದಿದೆ ಸ್ವಾಮಿ, ಎಂಟು ಸಾವಿರ ಬೋನಸ್ ತಕ್ಷಣ ಪ್ರತಿದಿನ ಗೆಲ್ಲಿರಿ.
ಅಲ್ಲ, ಪರ್ಮಿಷನ್ ಕರೆಕ್ಟ್. ಓಕೆ
ಅಂಡ್ ನಂದೊಂದು ಹೆಸರಿನಲ್ಲಿ ವ್ಯಾಲೆಟ್ ಬೇರೆ ಮಾಡ್ಬಿಟ್ಟಿದ್ದಾರೆ, ಒಂದು ಲಕ್ಷ ಅರವತ್ತೆರಡು ಸಾವಿರ ರೂಪಾಯಿ ಹಾಕ್ಬಿಟ್ಟಿದೀವಿ ಅಂತ.
ಓಕೆ
ಸ- ಅಲ್ಲ ಅಲ್ಲ, ಎ- ಎಲ್ಲರಿಗೂ ಬರ್ತಾ ಇದೆ. ನಿಮ್ಮ ಮೊಬೈಲ್ ನೀವು ನೋಡಲ್ಲ, ಅದೇ ಪ್ರಾಬ್ಲಮ್.
ಈಗ ಈ ಸುರೇಶ್ ಕುಮಾರ್ ಅವರೇ, ಸುರೇಶ್ ಕುಮಾರ್ ಅವರೇ, ಈಗ ನೀವೆಲ್ಲ
ಎಲ್ಲರಿಗೂ ಬರ್ತಾ ಇದೆ. ಅದೇನು ಸರ್ವಸ್ಪರ್ಶಿ ಸರ್ವವ್ಯಾಪಿ. ನನ್ನ ಪ್ರಶ್ನೆ ಇರೋದಂದ್ರೆ ನನ್ನ ಪ್ರಶ್ನೆ ಇದೆ, ಇದನ್ನ ನೀವು ನಿಮ್ಮ ಸೀರಿಯಸ್ನೆಸ್ ನಾನು ಒಪ್ಕೊಳ್ತೀನಿ. ಇನ್ನಷ್ಟು ಇನ್ನೊಂದು ಇನ್ನೊಂದು ಅರ್ಧ ಕೆ ಜಿ ಜಾಸ್ತಿ ಪ್ರೆಷರ್ ಹಾಕಿ ಇವಾಗ ದಯವಿಟ್ಟು ಕ್ರಮ ಮಾಡಿ.
ಓಕೆ, ಈಗ ಆನ್ಲೈನ್ ಈ ಗೇಮ್ಸ್ ಬೆಟ್ಟಿಂಗ್ ಬಗ್ಗೆ ಎಲ್ಲ ಕೂಡ ನಾವು ಅರ್ಧ ಗಂಟೆ ಚರ್ಚೆ ಈ ಒಂದು ಅಧಿವೇಶನ ಮುಗಿ ಮುಂಚೆ ಅದಕ್ಕೆ ಸಮಯ ನೀವು ಕರೆಕ್ಟಾಗಿ ಚರ್ಚೆ ಬೇಗ ಬೇಗ ಮಾಡಿದರೆ ನಮಗೆ ಸಮಯ ಸಿಕ್ಕಿದ್ರೆ ಖಂಡಿತವಾಗಿ ನಾನು ಕೊಡ್ತೇನೆ. ಈಗ ನಮ್ಮ ಇಲ್ಲಿ ಗೇಮಿಂಗ್ ಒಂದು ಕರೆಕ್ಟ್ ಇರಲಿ, ಅದರ ಒಳಗಡೆ ಇರುವಂಥ ಗೇಮಿಂಗ್.